hubballi ಯಲ್ಲಿ ಹಿಂದೂ ಕಾರ್ಯಕರ್ತನ ವಿರುದ್ಧದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಫೀಕ್ ಜಾಗಕ್ಕೆ ಪ್ರಭಾರಿ ಇನ್ಸ್ಪೆಕ್ಟರ್ ಆಗಿ ಜಾಧವ್ ಅವರನ್ನ ನಿಯೋಜನೆ ಮಾಡಲಾಗಿದೆ. ಹೀಗಾಗಿ ರಫೀಕ್ಗೆ ಕಡ್ಡಾಯ ರಜೆಯನ್ನ ಘೋಷಿಸಿರುವ ಬೆನ್ನಲ್ಲೇ ಆಯುಕ್ತರು ಆದೇಶವನ್ನ ಹೊರಡಿಸಿದ್ದಾರೆ. bjp ಪ್ರತಿಭಟನೆ ಬೆನ್ನಲ್ಲೇ ರಫೀಕ್ ತಹಶೀಲ್ದಾರ್ಗೆ ಕಡ್ಡಾಯವಾಗಿ ರಜೆಯನ್ನ ನೀಡಲಾಗಿದೆ. hubballi ಧಾರವಾಡ ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್ ಈ ಆದೇಶ ಹೊರಡಿಸಿದ್ದಾರೆ. ಮೊಹಮ್ಮದ್ ರಫೀಕ್ ತಹಶೀಲ್ದಾರ್ ಶಹರ ಠಾಣೆಯ ಇನ್ಸ್ಪೆಕ್ಟರ್ ಕರಸೇವಕನನ್ನ ಬಂಧಿಸಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ವಿವಾದ ಹೆಚ್ಚಾಗ್ತಾ ಇದ್ದಂತಹ ಸಂದರ್ಭದಲ್ಲೇ ಈ ಒಂದು ರಜೆಯನ್ನ ಏನಾದರೂ ನೀಡಲಾಯ್ತಾ? ಯಾಕಂದ್ರೆ ಹೋರಾಟ ಹೆಚ್ಚಳವಾಗುತ್ತೆ, ಅದೇ ರೀತಿಯಾಗಿ ಆಕ್ರೋಶ ಕೂಡ ಭುಗಿಲೇಳುತ್ತೆ. ಇದಾದ ಬಳಿಕ ರಜೆಯನ್ನ ಘೋಷಣೆ ಮಾಡಿರುವಂಥದ್ದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇನ್ಸ್ಪೆಕ್ಟರ್ ಅನ್ನ ಅಮಾನತು ಮಾಡಬೇಕು ಅಂತ ಆಗ್ರಹಿಸಿ bjp ನಾಯಕರು ಪ್ರತಿಭಟಿಸಿದ್ರು. ಅದೇ ರೀತಿಯಾಗಿ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಅವರನ್ನ ಅಮಾನತು ಮಾಡಲೇಬೇಕು ಅಂತ ವಿಪಕ್ಷ ನಾಯಕ r ashok ಅವರು ಕೂಡ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ರು. ಅದರ ಜೊತೆ ಜೊತೆಗೆ 3 ದಿನಗಳ ಕಾಲ ಗಡುವನ್ನ ಕೂಡ ರಾಜ್ಯ ಸರ್ಕಾರಕ್ಕೆ ಕೊಡುವಂತಹ ಕೆಲಸವನ್ನ ವಿಪಕ್ಷ ನಾಯಕರಾಗಿರುವಂತಹ r ashok ಮಾಡಿದ್ರು. ಹೀಗಾಗಿ ರಜೆಯ ಮೇಲೆ ಕಳಿಸಿರೋದಕ್ಕೆ ಸಾಕಷ್ಟು ಪ್ರಶ್ನೆಗಳು ಎದುರಾಗ್ತಾ ಇದ್ದಾವೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಒಂದು ಪ್ರಶ್ನೆ ಸಹಜವಾಗಿ ಎದುರಾಗತ್ತೆ. ಯಾವ ರಫೀಕ್ ಹೆಸರನ್ನ ಹೇಳಲಾಗ್ತಾ ಇತ್ತು, ಅವರನ್ನ ತೆಗೆದುಕೊಂಡು ತಹಶೀಲ್ದಾರ್ ಅವ್ರನ್ನ ತೆಗೆಯಲಾಗುತ್ತೆ, ಮತ್ತೊಂದು ಕಡೆಯಲ್ಲಿ ರಜೆ ನೀಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ರಜೆಯನ್ನ ನೀಡ್ತಾ ಇರುವಂತಹ ಸಂದರ್ಭದಲ್ಲೇ ಒಂದು ಪ್ರಶ್ನೆ, ಒಂದು ಅನುಮಾನ ಸಹಜವಾಗಿ ಎಲ್ಲರಲ್ಲಿ ಕಾಡತ್ತೆ. ತಾತ್ಕಾಲಿಕವಾಗಿ ಮಾತ್ರ ಈ ರಜೆಗೆ ಕಳಿಸಲಾಗಿದೆಯಾ ಅಥವಾ ವಿಪಕ್ಷಗಳ ಒಂದು ಕೆಂಗಣ್ಣಿಗೆ ಗುರಿಯಾಗೋದ್ರಿಂದ ಉಳಿದುಕೊಳ್ಳೋದಕ್ಕೆ ಸರ್ಕಾರ ಈ ನಿರ್ಧಾರವನ್ನ ತೆಗೆದುಕೊಳ್ತಾ ಹೇಗೆ ಅಂತ?
ಸಂತೋಷ್, ಏನು hubballi ಯಲ್ಲಿ ಕಳೆದ 29ರಂದು ಶ್ರೀರಾಮ ಭಕ್ತರನ್ನ ಇಲ್ಲಿ ಅಂತಂದರೆ ಕರಸೇವಕನನ್ನ ಬಂಧಿಸಲಾಗುತ್ತೆ. ಆ ಬಂಧಿಸಿದ ನಂತರ ಇಲ್ಲಿ ಅಂದರೆ ಸಾಕಷ್ಟು ಇಲ್ಲಿ ಅಂದರೆ ವಿವಾದಗಳು ಇಲ್ಲಿ ಹುಟ್ಟಿಕೊಳ್ಳುತ್ತೆ. ಆ ವಿವಾದ ಯಾವ ಮಟ್ಟಿಗೆ ಅಂತಂದರೆ ಅದೇ ಒಂದು ಅಸ್ತ್ರ ಇವತ್ತು ವಿಪಕ್ಷಗಳಿಗೆ ಹುಟ್ಟಿ ಆಯಿತು. ಅಂದರೆ ಸರ್ಕಾರ ಮತ್ತು ಇಲ್ಲಿ ಅಂದರೆ ಪೊಲೀಸ್ ಇಲಾಖೆ ಮಾಡಿದ ಒಂದು ಸಣ್ಣ ಎಡವಟ್ಟು. ಒಂದು ಕಡೆ ಅಂದರೆ LPC case ಅಂತ, LPC case ಅಂದರೆ ಇಲ್ಲಿ ಅಂದರೆ ಲಾಂಗ್ ಪೆಂಡಿಂಗ್ ಕೇಸ್ಗಳು ಅವನ್ನ ಕ್ಲೋಸ್ ಮಾಡುವಂತಹ ನೆಪದಲ್ಲಿ ಇಲ್ಲಿ ಕರಸೇವಕನನ್ನ ಬಂಧನ ಮಾಡಲಾಗಿತ್ತು. ಆ ಬಂಧಿಸಿ ಇಲ್ಲಿ ಅಂದರೆ ಕಳೆದ 29 ಅಂದರೆ ಕಳೆದ ಶುಕ್ರವಾರ ಆತನನ್ನ ಇಲ್ಲಿ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಯಿತು. ಅದ ನಂತರ ಇದೇ ಒಂದು ವಿಷಯವನ್ನ ಇವತ್ತು BJP ಅಸ್ತ್ರವನ್ನಾಗಿ ಬಳಸಿಕೊಂಡು ಇವತ್ತು ರಾಜ್ಯದಂತ ಒಂದು ಕಡೆ ಅಂತ ಬಂದ್ ಇಲ್ಲಿ ಏನು ಇಲ್ಲಿ ಪ್ರತಿಭಟನೆ ಕರೆಯಲಾಗಿತ್ತು. ಇನ್ನೊಂದು ಕಡೆ ಅಂತಂದರೆ hubballi ಯಲ್ಲಿ ವಿಪಕ್ಷ ನಾಯಕ r ashok ಅವರ ಒಂದು ನೇತೃತ್ವದಲ್ಲಿ ಬೃಹತ್ ಆದಂತಹ ಒಂದು ಪ್ರತಿಭಟನೆ ಇದೇ ಶಹರ ಪೊಲೀಸ್ ಠಾಣೆಯ ಮುಂದೆ ಇಲ್ಲಿ ಅಂತ ನಡೆಯಲಾಯಿತು. ಒಂದು ಕಡೆ ಇಲ್ಲಿ ಸಾಕಷ್ಟು ಇಲ್ಲಿ ಒತ್ತಡ ಕೇಳಿ ಬಂದಿರೋದು, ಯಾರು ಇಲ್ಲಿ ಇನ್ಸ್ಪೆಕ್ಟರ್ ಇದ್ರು, ಶಹರ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಇದರಲ್ಲಿ ಕರ್ತವ್ಯ ಲೋಪ ಎಸಗಿದ್ದಾರೆ, ಅವರೊಬ್ಬ ಮುಸ್ಲಿಂ ಅಂದರೆ ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ದವರು, ಇಲ್ಲಿ ರಾಜ್ಯ ಸರ್ಕಾರ ಅವರ ಮೇಲೆ ಒತ್ತಡ ಹಾಕಿ ಇಲ್ಲಿ ಅವರನ್ನ ಇಲ್ಲಿ ಏನು ರಾಮ ಭಕ್ತರ ಒಂದು ಕಡೆ ಅಂದ್ರೆ ಇದೇ ತಿಂಗಳು 22ರಂತಂದ್ರು ಇಲ್ಲಿ rama mandira ಉದ್ಘಾಟನೆ ಇದೆ, ಇಂತಹ ಸಮಯದಲ್ಲಿ ಇಲ್ಲಿ ಅಂತಾರೆ ರಾಮ ಭಕ್ತನನ್ನ ಬಂಧಿಸಲಾಗಿದೆ. ಇದು ಈ ಹಳೆಯ ಕೇಸನ್ನ 1992 ಡಿಸೆಂಬರ್ 5ರಂದು ನಡೆದಂತಹ ಒಂದು ಪ್ರಕರಣವನ್ನ ಇಲ್ಲಿ ರೀ ಓಪನ್ ಮಾಡಲಾಗಿದೆ ಅಂತೇಳಿ ವಿಪಕ್ಷಗಳು ಸಾಕಷ್ಟು ಇಲ್ಲಿ ಅಂತಂದ್ರೆ ಈ ಸಂಬಂಧಪಟ್ಟಂಗೆ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ವು. ಅಲ್ಲೇ ವಿಪಕ್ಷಗಳು ಒಂದು ಪ್ರತಿಭಟನೆ ಮಾಡಿದ್ವು. ಈ ಒಂದು ಪ್ರತಿಭಟನೆಗೆ ಇಲ್ಲಿ ಅಂದರೆ ಮಣಿಯುವ ಮುನ್ನೆ, ಈ ಒಂದು ಪ್ರತಿಭಟನೆ ಪ್ರಾರಂಭ ಆಗುವ ಮುನ್ನೆ ಕಳೆದ 2 ದಿನಗಳ ಹಿಂದೆ ಇಲ್ಲಿ ಅಂತಂದ್ರೆ ಇದೇ ಒಂದು ಶಹರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮೊಹಮ್ಮದ್ ರಫೀಕ್ ತಹಸೀಲ್ದಾರ್ ಅವರನ್ನ ಕಡ್ಡಾಯ ರಜೆ ಮೇಲೆ ಇಲ್ಲಿ ಇರುವಂತಹ hubballi ಧಾರವಾಡ ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್ ಕಳಿಸಿಕೊಟ್ಟಿದ್ದಾರೆ. ಇಲ್ಲಿ ಅಂತಾರೆ ಈ ಒಂದು ಪೊಲೀಸ್ ಠಾಣೆಯ ಜವಾಬ್ದಾರಿಯನ್ನ ಗಂಟಿಕೆರೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ BA Jadhav ಅವರಿಗೆ ಒಂದು ಜವಾಬ್ದಾರಿ ಮತ್ತು ಪ್ರಭಾರಿಯನ್ನ ಈಗಾಗಲೇ ಅಂತಾರೆ ವಹಿಸಲಾಗಿದೆ. ಇದಕ್ಕೆಲ್ಲವೂ ಪ್ರಮುಖ ಕಾರಣ ಏನು ಅಂತಾರೆ, ಇದು ಒಂದ್ ಕಡೆ ಕಡ್ಡಾಯ ರಜೆ, ಇನ್ನೊಂದು ಕಡೆ ಅಂತಾರೆ ಒತ್ತಾಯಪೂರ್ವಕ ರಜೆ. ಅಂದ್ರೆ ಅವರಿಗೆ ಯಾವುದೇ ರೀತಿಯಾಗಿ ಅವರು ರಜೆ ತೆಗೆದುಕೊಳ್ಳದೆ ಹೋದ್ರು, ಅಂದ್ರೆ ಮೊಹಮ್ಮದ್ ರಫೀಕ್ ಏನು ತಹಸೀಲ್ದಾರ್ ಏನಂದ್ರೆ ಅವರು ರಜೆ ತೆಗೆದುಕೊಳ್ಳದೆ ಹೋದ್ರು ನಿನ್ನ ಮೇಲೆ ಈ ರೀತಿಯಾದಂತಹ ವಿವಾದಗಳಿವೆ, ನಿನ್ನ ಮೇಲೆ ಈ ರೀತಿಯಾಗಿ ಆರೋಪ ಕೇಳಿ ಬಂದಿವೆ, ಸದ್ಯಕ್ಕೆ ನೀನು ಅವರು ಸ್ವಲ್ಪ ಇಲ್ಲಿ ಅಂತಾರೆ ರಜೆ ತೆಗೆದುಕೊಂಡು ಹೋಗು ಅಂತೇಳಿ ಅಂತಾರೆ ಹಿರಿಯ ಅಧಿಕಾರಿ ತಿಳಿಸಿರ್ತಾರೆ. ಅದರ ಹಿನ್ನೆಲೆಯಲ್ಲಿ ಈಗ ಮೊಹಮ್ಮದ್ ರಫೀಕ್ ಅವರು ಕಳೆದ 3 ದಿನಗಳಿಂದ ಯಾವಾಗ ಇಲ್ಲಿ ಅಂತಾರೆ 2ನೇ ತಾರೀಕು ಇದು ಅಂದರೆ ಇಲ್ಲಿ ಹೊಸ ವರ್ಷಕ್ಕೆ ಅಂದರೆ 1ನೇ ತಾರೀಕು ಈ ಒಂದು ವಿಷಯ ಹೊರಗಡೆ ಬಂತು. ಆ ಹೊರಗಡೆ ಬಂದ ನಂತರ ಇಲ್ಲಿ ಅಂದರೆ ಕಳೆದ 3 ದಿನಗಳಿಂದ ಮೊಹಮ್ಮದ್ ರಫೀಕ್ ಅವರು ಕಡ್ಡಾಯ ರಜೆ ಮೇಲಿದ್ದರೆ ಅವರ ಒಂದು ಜವಾಬ್ದಾರಿಯನ್ನು ವಹಿಸಿಕೊಳ್ಳು ಅಂದರೆ ಈ hubballi ಠಾಣೆ ಶಹರ ಏನು hubballi ಯ ಶಹರ ಪೊಲೀಸ್ ಠಾಣೆಯ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು ಈಗ ಅಂತಂದರೆ ಗಂಟಿಕೇರಿಯ ಇನ್ಸ್ಪೆಕ್ಟರ್ BA ಜವಾಬ್ದಾರಿಗೆ ವಹಿಸಲಾಗಿದೆ. ಸಂತೋಷ್,
ಈಗ ಒಂದು ವಿಷಯವನ್ನು ನಾವು ನೋಡಲೇಬೇಕಾಗತ್ತೆ ಇಲ್ಲಿ ಯಲ್ಲಪ್ಪ, ಯಾಕಂದ್ರೆ ಸರ್ಕಾರ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದೆ. ನಾವು ಕಾಕತಾಳೀಯವಾಗಿ ಯಾರನ್ನು ಕೂಡ ಬಂಧಿಸಿ ಅಂತ ಹೇಳಿಲ್ಲ, ಕಾಕತಾಳೀಯವಾಗಿ ಆಗಿಲ್ಲ. ಹೈಕೋರ್ಟ್ ಹೇಳಿದೆ ಯಾವ್ಯಾವ ಹಳೆ ಕೇಸ್ಗಳಿದಾವೆ ಎಲ್ಲವನ್ನೂ ಕೂಡ ವಿಲೇವಾರಿ ಮಾಡಬೇಕು ಅಂತ. ಈ ಒಂದು ಸಂದರ್ಭದಲ್ಲಿ ಅರೆಸ್ಟ್ ಆದರೆ ನಾವೇನು ಮಾಡೋಕ್ಕಾಗತ್ತೆ? ಅವರ ಹಿಸ್ಟ್ರಿಯನ್ನು ನೋಡ್ತಾ ಹೋದಾಗ ಕೂಡ ಅನೇಕ ಪ್ರಕರಣಗಳಿದಾವೆ. ಆದರೆ ಇಲ್ಲಿ ಇದನ್ನ ರಾಜಕೀಯವಾಗಿ ಬಳಸ್ಕೊಂಡು ಧಾರ್ಮಿಕ ಬಣ್ಣ ಬಳಿಯುವಂತಹ ಕೆಲಸವನ್ನ ವಿಪಕ್ಷ ಮಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದರೆ, 3 ದಿನಗಳ ಗಡುವನ್ನ ಕೊಡಲಾಗಿದೆ. ಈ ವಿಷಯ ಮತ್ತಷ್ಟು ಬಿಸಿಯೇರಿಸುವಂತಹ ಕೆಲಸಕ್ಕೆ ಅಣಿಯಾಗಬಹುದಾ BJP ಈ ವಿಷಯವನ್ನ ಇಟ್ಕೊಂಡು ಅಂತ?
ಇಲ್ಲಿ ಸಂತೋಷ್, ಒಂದು ಕಡೆ ಅಂತಾರೆ ಏನು ನಾನು ಮೊದಲಿಗೆ ಹೇಳಿದಾಗೆ ಇದೇ ಒಂದು ವಿಷಯವನ್ನು ಇವತ್ತು BJP ಅಸ್ತ್ರವನ್ನಾಗಿ ಬಳಸಿಕೊಳ್ತಾ ಇದೆ. ಅದು ಯಾವ ಮಟ್ಟಿಗೆ ಅಂತಾರೆ, ಕಳೆದ 31 ವರ್ಷಗಳ ಹಿಂದೆ ನಡೆದಂತಹ ಘಟನೆಯನ್ನು ಇಲ್ಲಿ ಅಂತಾರೆ LPC ಒಂದು ಕೇಸ್ಗಳು ಬರ್ತವೆ, ಅಂದರೆ ಲಾಂಗ್ ಪೆಂಡಿಂಗ್ ಕೇಸ್ ಅಡಿಯಲ್ಲಿ ಈ ಒಂದು ಪ್ರಕರಣ ಕೂಡ ಒಂದು ಹೌದು. ಹೀಗಾಗಿ ಅದನ್ನು ನಾವು ಮುಗಿಸ್ಕೊಡ್ಲಿಕ್ಕೆ ಹೋದೇವೆ. ಯಾಕಂದರೆ ಇದೇ 18ರಂದು ಓರ್ವ ಅಂತಂದರೆ ಇದರಲ್ಲಿರುವಂತಹ ರಾಜು ಧರ್ಮದಾಸ್ ಅವರಿಗೂ ನಾವು ಇಲ್ಲಿ ಅಂತಾರೆ ಹೇಳಿದ್ವಿ, ಅವರು ಇಲ್ಲಿ ಅಂತಾರೆ ಕೋರ್ಟಿಗೆ ಹೋಗಿ ಜಾಮೀನನ್ನು ತೆಗೆದುಕೊಳ್ತಾರೆ. ಆದರೆ ಇವರಿಗೆ ನಾವು ಹೇಳಿದ್ರು ಸಹಿತ ಇವರು ಕೋರ್ಟಿಗೆ ಹೋಗಿ ಜಾಮೀನು ತೆಗೆದುಕೊಂಡಿಲ್ಲ. ಮತ್ತು ಅಷ್ಟೇ ಸಂಬಂಧಪಟ್ಟಂಗೆ ಇಲ್ಲಿ ಒಂದು ಕ್ರೈಮ್ ಹಿಸ್ಟ್ರಿ ಯಾರು ಇಲ್ಲಿ ಅಂದರೆ srikanth poojari ಅಂದರೆ ಆ srikanth poojari ಯ ಒಂದು ಕ್ರೈಮ್ ಹಿಸ್ಟ್ರಿಯನ್ನು ಇದೇ ಪೊಲೀಸರು ಬಿಡುಗಡೆ ಮಾಡ್ತಾರೆ. ಒಟ್ಟು ಆತನ ವಿರುದ್ಧ 16 ಪ್ರಕರಣಗಳಿರುವಂತಹ ಒಂದು ಕ್ರೈಮ್ ಹಿಸ್ಟ್ರಿ. ಇದರಲ್ಲಿ ಪ್ರಮುಖವಾಗಿ ನೋಡಿದಾಗ ಹಳೆ hubballi ಯ ಪೊಲೀಸ್ ಠಾಣೆ ಒಂದೇ ಒಂದು ವ್ಯಾಪ್ತಿಯಲ್ಲಿ ಅಂದರೆ 9 ಪ್ರಕರಣಗಳು ಅಕ್ರಮ ಸರ, ಇನ್ನೊಂದು ಕಡೆ ಅಂತಂದರೆ ದೊಂಬಿ ಪ್ರಕರಣಗಳು, ಅದರ ನಂತರ ಇಲ್ಲಿ ಅಂತಂದರೆ ಯಾವಾಗ ಇಲ್ಲಿ ಆದ ನಂತರವೂ ಇಲ್ಲಿ ಅಂದ್ರೆ ಬೇರೆ ಬೇರೆ ಪ್ರಕರಣಗಳು ಆತನ ಮೇಲಿದ್ದಾವೆ. ಒಟ್ಟು ಅಂದರೆ ಕಸಬಾಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಸಬಾ ಠಾಣೆ, ವಿದ್ಯಾನಗರ ಮತ್ತು ಹಳೆ hubballi ಒಟ್ಟು 4 ಪೊಲೀಸರಿಗೆ ಈತ ಅಂತಂದರೆ ಬೇಕಾಗಿದ್ದ. ಮತ್ತು ಈತನ ಎಲ್ಲವೂ ಹಿಸ್ಟ್ರಿಯನ್ನು ತೆಗೆದುಕೊಂಡಾಗ, ಕ್ರೈಮ್ ಹಿಸ್ಟ್ರಿಯನ್ನು ತೆಗೆದುಕೊಂಡಾಗ ಪೊಲೀಸರ ಬಿಡುಗಡೆ ಮಾಡಿದ ಪ್ರಕಾರ ಇಲ್ಲಿ 3 ಪ್ರಕರಣಗಳು, ಆತನ ಏನು 16 ಪ್ರಕರಣಗಳಿದಾವೆ, 16 ಪ್ರಕರಣಗಳಲ್ಲಿ 3 ಪ್ರಕರಣಗಳು ಮಾತ್ರ ಬಾಕಿ ಇವೆ. 3 ಪ್ರಕರಣಗಳಲ್ಲಿ ದೊಂಬಿ ಪ್ರಕರಣದವು 2, ಇನ್ನೊಂದು ಅಂತಾರೆ ಇದೇ hubballi ಯ ಶಹರ ಪೊಲೀಸ್ ಠಾಣೆಯಲ್ಲಿರುವಂತಹ ಒಂದು ಪ್ರಕರಣ. ಅದು 1992 ಡಿಸೆಂಬರ್ 5ರಂದು ಇದೇ hubballi ಯ ದುರ್ಗದ ಬೈಲಲ್ಲಿ ಒಂದು ಮಳಿಗೆಗೆ ಬೆಂಕಿ ಹಚ್ಚಿ ಇಲ್ಲಿ ಅಂತಂದರೆ ಆಸ್ತಿ ಪಾಸ್ತಿಯನ್ನು ಹಾನಿ ಮಾಡಲಾಗಿತ್ತು ಆ ಪ್ರಕರಣ. ಒಟ್ಟು ಅವಾಗ 13 ಜನರ ಮೇಲೆ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಈಗಾಗಲೇ ಹಲವರು ತೀರ್ಕೊಂಡ್ರೆ, ಹಲವರು ಜಾಮೀನು ಮೇಲೆ ಬಿಡುಗಡೆ ಆದರೆ ಕೆಲವೊಂದಿಷ್ಟು ಜನ ಇವತ್ತು ಅದರಲ್ಲಿ ಅನಾರೋಗ್ಯ ಪೀಡಿತರಾಗಿದ್ದಾರೆ. ಅಂತಹ ಕೇಸನ್ನು ಇಲ್ಲಿ ಅಂದರೆ ರೀಓಪನ್ ಮಾಡಿದ್ದಾರೆ ಅನ್ನೋದು ಇಲ್ಲಿ ಅಂದರೆ BJP ಆರೋಪ. ಆದರೆ ಈ ಸಂಬಂಧಪಟ್ಟಂಗೆ congress ಈಗ ಬೆಳಿಗ್ಗೆ ಇಲ್ಲಿ ಅಂದರೆ ಈ ಸಂಬಂಧಪಟ್ಟಂಗೆ ಇಲ್ಲಿ ಇದೇ ಒಂದು ಕ್ಷೇತ್ರದ ಅಂದರೆ ಇದೇ hubballi ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕ ಪ್ರಸಾದ್ ಅವರು ಒಂದು ಮಹತ್ವದಂತಹ ದಾಖಲೆ ಬಿಡುಗಡೆ ಮಾಡ್ತಾರೆ. ಯಾರು ಇಲ್ಲಿ ಅಂದರೆ srikanth poojari ಆತನ ಎಲ್ಲ ದಾಖಲೆಗಳಿದೆ, ಆತನ ಮೇಲೆ ಏನು ಕೇಸ್ ಇದಾವೆ ಆ ಎಲ್ಲ ಕೇಸ್ಗಳ ಸಂಬಂಧಪಟ್ಟಂಗೆ ಒಂದು ದಾಖಲೆಯನ್ನು ಬಿಡುಗಡೆ ಮಾಡ್ತಾರೆ. ಇದರ ನಡುವೆ ಇವತ್ತು ವಿಪಕ್ಷ ನಾಯಕ r ashok ಅವರು ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಈ hubballi ಧಾರವಾಡ ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್ ಅವರ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿ ಅವರಿಗೆ 3 ದಿನಗಳ ಕಾಲ ಗಡುವು ಕೊಡ್ತಾರೆ. ಅದು ಯಾವ ಮಟ್ಟಿಗೆ ಅಂತಾರೆ, 3 ದಿನಗಳ ಒಳಗಾಗಿ ಯಾರು ಪೊಲೀಸ್ ಇನ್ಸ್ಪೆಕ್ಟರ್ ತಪ್ಪನ್ನು ಎಸಗಿದ್ದಾರೆ ಆ ತಪ್ಪು ಎಸಗಿದಂತಹ ಇನ್ಸ್ಪೆಕ್ಟರ್ನ ಅಮಾನತು ಮಾಡಬೇಕು. ಇಲ್ಲಿ ಮೊಹಮ್ಮದ್ ರಫೀಕ್ ತಹಸೀಲ್ದಾರನ್ನ ಅಮಾನತು ಮಾಡಬೇಕು. ಒಂದು ವೇಳೆ ಅಮಾನತು ಮಾಡದೆ ಹೋದರೆ ನಾವು ರಾಜ್ಯದಂತ ಮತ್ತೆ ಇಲ್ಲಿ ಅಂತಾರೆ ಪ್ರತಿಭಟನೆಗೆ ಕರೆ ಕೊಡ್ತೀವಿ, ಅಮಾನತು ಆಗುವವರೆಗೂ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ ಅನ್ನೋದು ಈಗ ಒಂದು ಕಡೆ ಅಂತಾರೆ ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹಾಕಿ ಈಗ ಹೋಗಿದ್ದಾರೆ. 3 ದಿನಗಳ ನಂತರ ಆಗುವಂತಹ ಬೆಳವಣಿಗೆಗಳೇನು? ಯಾಕಂದರೆ ಒಂದು ಕಡೆ ಅಂತಾರೆ ಇಲ್ಲಿ ವಿಪಕ್ಷಗಳ ಒತ್ತಡಕ್ಕೆ ಮಣಿದು hubballi ಧಾರವಾಡ ಪೊಲೀಸ್ ಆಯುಕ್ತೆ ಮತ್ತು ಸರ್ಕಾರ ಇಲ್ಲಿ ಯಾರು ತಪ್ಪು ಎಸಗಿದ್ದಾರೆ, ಒಂದ್ ವೇಳೆ ಅಂತಾರೆ ಪೊಲೀಸ್ ಇಲಾಖೆ ತಪ್ಪು ಎಸಗಿಲ್ಲ ಅನ್ನೋದಾದ್ರೆ ಒಂದು ಕಡೆ ಕಡ್ಡಾಯ ರಜೆ ಮೇಲೆ ಯಾಕೆ ಕಳಿಸಿರೋ ಅನ್ನೋದು ಇವತ್ತು ಪ್ರಶ್ನೆ ಹುಟ್ಟು ಇಲ್ಲಂದ್ರೆ ಪ್ರಶ್ನೆ ಕಾಡ್ತದೆ. ಇದರ ನಡುವೆ ಅಂತಾರೆ 3 ದಿನಗಳ ನಂತರ ಇಲ್ಲಿ ಅಂತಾರೆ ಆಗುವ ಬೆಳವಣಿಗೆಗಳು ಯಾಕೆ ಅಂತಾರೆ ಇಲ್ಲಿ ಒಂದು ಕಡೆ ಅಂತಂದರೆ ಇನ್ನು LPC ಏನು ಕೇಸ್ಗಳಿದಾವೆ, LPC ಪ್ರಕಾರ ಇಲ್ಲಿ ಅಂತಾರೆ ನಿಜವಾಗಿ ಇವರು ಕೆಲಸ ಮಾಡಿದ್ರೆ ಇಲ್ಲಿ ಅವ್ರನ್ನ ಅಮಾನತು ಮಾಡುವಂತಹ ಇಲ್ಲಿ ಅಂತಾರೆ ಅವಶ್ಯಕತೆನೇ ಬರೋದಿಲ್ಲ. ಆದರೂ ಸಹಿತ ವಿಪಕ್ಷ ನಾಯಕರ ಒತ್ತಡಕ್ಕೆ ಮಣಿದು ಇಲ್ಲಿ ಅಂತಂದರೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಇಲ್ಲಿ ತಹಸೀಲ್ದಾರ್ ಅವರನ್ನ ಅಮಾನತು ಮಾಡುತ್ತಾ ಅಲ್ವಾ ಅಥವಾ ವರ್ಗಾವಣೆ ಮಾಡುತ್ತಾ ಅನ್ನೋದು ಕಾದು ನೋಡಬೇಕಾಗಿದೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.